ದರ್ಶನ್ಗೆ ಹಾಸಿಗೆ ದಿಂಬು ಕೊಡೋದಕ್ಕೂ ಖ್ಯಾತಿಯನ್ನ ತೆಗಿತಾ ಇದ್ದಾರೆ. ಆದ್ರೆ ಜೈಲಿನಲ್ಲಿ ಬರ್ತ್ಡೇ ಸಂಭ್ರಮಕ್ಕೆ ಮಾತ್ರ ಬ್ರೇಕ್ಗಳು ಬೀಳ್ತಾ ಇಲ್ಲ. ಕೈದಿಗಳಿಗೆ ರಾಜಾತಿಥ್ಯ ಕೊಡೋ ಹುಚ್ಚಾಟಕ್ಕೆ ಕೊನೆಯೇ ಇಲ್ಲ ಅಂತ ಕಾಣಿಸ್ತಾ ಇದೆ. ದರ್ಶನ್ಗೆ ಹಾಸಿಗೆ ದಿಂಬು ಬೇಕು ಅಂತಂದ್ರೆ ಕೋರ್ಟ್ ಪರ್ಮಿಷನ್ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಆದ್ರೆ ಜೈಲಿನಲ್ಲಿ ಬರ್ತ್ಡೇ ಆಚರಣೆ ಮಾಡ್ಕೊಳ್ಳೋದಕ್ ಮಾತ್ರ ಯಾರ ಪರ್ಮಿಷನ್ ಬೇಕಾಗಿಲ್ವಾ? ಕೈದಿಗಳಿಗೆ ರಾಜಾತಿಥ್ಯ ಕೊಡೋ ಹುಚ್ಚಾಟಕ್ಕೆ ಕೊನೆಯೇ ಇಲ್ವಾ? ಬ್ರೇಕ್ ಯಾವಾಗ? ಜೈಲಿನಲ್ಲಿ ರಾಜಾತಿಥ್ಯಕ್ಕೆ ಬ್ರೇಕ್ ಹಾಕಿದ್ದೇವೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡಕ್ಕೆ ಮಾತ್ರ ಕೊನೆಯೇ ಇಲ್ಲ. ಎಡಿಜಿಪಿ ದಯಾನಂದ್ ಅವರೇ, ನೀವೊಮ್ಮೆ ಈ ಸ್ಟೋರಿನ ನೋಡ್ಲೇಬೇಕು. ನೋಡಿ, ಇಲಾಖೆ ಮುಖ್ಯಸ್ಥರೇ ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಿ. ದರ್ಶನ್ಗೆ ಹಾಸಿಗೆ ದಿಂಬು ಬೇಕು ಅಥವಾ ಅವರು ಓಡಾಟವನ್ನ ಮಾಡ್ಬೇಕು, ಹೊರಗಡೆ ವಾಕಿಂಗ್ ಮಾಡ್ಬೇಕು ಅಂತಂದ್ರೂ ಕೂಡ ಕೋರ್ಟ್ ನಲ್ಲಿ ಪರ್ಮಿಷನ್ ಅನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಇರುವಂತಹ ಜೈಲಾಧಿಕಾರಿಗಳು ಜೈಲಿನಲ್ಲಿ ಬರ್ತ್ಡೇ ಆಚರಣೆ ಮಾಡ್ಬೇಕು ಅಂತಂದ್ರೆ ಹೇಗೆ ಸಾಧ್ಯ? ಜೈಲಾಧಿಕಾರಿಗಳು ಹೇಗೆ ಪರ್ಮಿಷನ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ಕಳ್ಳಾಟ ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾನೆ ಇಲ್ಲ. ಮೊದಲಿನಿಂದಲೂ ಇದೇ ಒಂದು ಕ್ರಮವನ್ನ ಅನುಸರಿಸ್ಕೊಂಡು ಬರ್ತಾನೆ ಇದ್ದಾರೆ. ಜೈಲಿನಲ್ಲಿ ರೌಡಿ ಶೀಟರ್ ಭರ್ಜರಿ ಬರ್ತ್ಡೇ ಪಾರ್ಟಿಯನ್ನ ಮಾಡ್ಕೊಂಡಿದ್ದಾನೆ. ಕೇಕ್ ಅನ್ನ ಕಟ್ ಮಾಡಿ ಜೈಲಿನಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಜೈಲಾಧಿಕಾರಿಗಳು? ಎಡಿಜಿಪಿ ದಯಾನಂದ್ ಅವರು ಬಹಳ ಸ್ಟ್ರಿಕ್ಟ್ ಅಂತ ಹೇಳ್ತಾರೆ, ಇದೇನಾ ಸ್ಟ್ರಿಕ್ಟ್ ಅಂತ ಹೇಳಿ. ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳು ಕಳ್ಳಾಟವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕೋರು ಯಾರೂ ಇಲ್ಲ. ನಟ ದರ್ಶನ್ ಕೂಡ ವಿಚಾರಣಾಧೀನ ಕೈದಿ ಅಲ್ವಾ? ಬಿಸಿಲು ಸಿಗ್ತಾ ಇಲ್ಲ, ನಡೆದಾಡೋದಕ್ಕೂ ಕೂಡ ಜಾಗ ಇಲ್ಲ ಅಂತ ದರ್ಶನ್ ಗೋಳಾಡ್ತಾ ಇದ್ದಾರೆ. ಹಾಸಿಗೆ ದಿಂಬಿಗಾಗಿ ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ ದರ್ಶನ್. ದರ್ಶನ್ಗೆ ಸೌಲಭ್ಯ ಇಲ್ಲ, ರೌಡಿ ಶೀಟರ್ಗಳ ಸಂಭ್ರಮಕ್ಕೆ ಕೊನೆಯೇ ಇಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇನ್ನೂ ಕೂಡ ಕೈದಿಗಳ ಕಳ್ಳಾಟ ಮಾತ್ರ ನಿಲ್ತಾ ಇಲ್ಲ. ಬ್ರೇಕ್ ಹಾಕುವಂತಹ ಕೆಲಸಕ್ಕೆ ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಅದು ಕೂಡ ರೌಡಿ ಶೀಟರ್ ಬರ್ತ್ಡೇ ಆಚರಣೆ ಮಾಡ್ಕೊಂಡಿರೋದು ವಿಚಾರಣಾಧೀನ ಕೈದಿ. ಈ ಹಿಂದೆ ಕೂಡ ಈ ಮೊನ್ನೆ ಮೊನ್ನೆ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಹೇಳ್ತಾ ಇದ್ರು, ಕೋರ್ಟ್ನಲ್ಲಿ ಹೇಳುವಂತಹ ಸಂದರ್ಭದಲ್ಲಿ ಈ ಜೈಲ್ನಲ್ಲಿ ದುಡ್ಡು ತಗೊಳ್ತಾರೆ, ಅಂತ ಹೇಳಿ, ಒಬ್ಬೊಬ್ರಿಗೂ ದುಡ್ಡು ತಗೊಂಡು ಒಂದೊಂದು ಸರ್ವಿಸ್ ಅನ್ನ ಕೊಡ್ತಾರೆ ಅಂತ ಹೇಳಿ. ಬಟ್ ಆದ್ರೆ ದರ್ಶನ್ ವಿಚಾರದಲ್ಲಿ ಪ್ರತಿಯೊಂದಕ್ಕೂ ಕೋರ್ಟ್ನ ಪರ್ಮಿಷನ್ ತೆಗೆದುಕೊಂಡು ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಜಡ್ಜ್ಗಳ ಮುಂದೆ ಪ್ರಶ್ನೆ ಕೂಡ ಮಾಡಿದ್ರು. Notorious rowdy sheeter Srinivas alias Gubbachi ಸೀನನ birthday celebration ಅನ್ನ ಮಾಡಲಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ನಟೋರಿಯಸ್ ರೌಡಿ ಶೀಟರ್ ಸೀನಾ ಮೊಬೈಲ್ನಲ್ಲಿ ವಿಡಿಯೋ ಫೋಟೋವನ್ನ ತೆಗೆದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೋಸ್ಟ್ ಮಾಡಲಾಗಿದೆ. ಜೈಲಿನಿಂದಲೇ ವಿಡಿಯೋ ಫೋಟೋವನ್ನ ಪೋಸ್ಟ್ ಮಾಡಿರುವಂತಹ ಸೀನನ ಚೇಲಾಗಳು ಗುಬ್ಬಚ್ಚಿ ಸೀನನ ಶಿಷ್ಯರಿಂದ ತಮ್ಮ ಬಾಸ್ ಸಂಭ್ರಮಾಚರಣೆಯ ಪೋಸ್ಟ್ ಅನ್ನ ಮಾಡಲಾಗಿದೆ. ಜೈಲಾಧಿಕಾರಿಗಳು ಹಾಗೂ ಸಿಬ್ಬಂದಿಯಿಂದ ಕೈದಿಗಳಿಗೆ ರಾಜಾತಿಥ್ಯವನ್ನ ನೀಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳ ಕಳ್ಳಾಟಕ್ಕೆ ಬ್ರೇಕ್ ಯಾವಾಗ? ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ? ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ಅಲ್ಲದೆ ಫೋಟೋಗಳನ್ನ ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಡ್ತಾ ಇದ್ದಾರೆ ಅಂತಂದ್ರೆ ಇನ್ನೆಲ್ಲಿದೆ ರೀ ಜಾಮರು? ಎಲ್ಲಿದೆ ಜಾಮರು? ಹೇಗ್ ಮೊಬೈಲ್ ಸಿಗ್ತಾ ಇದೆ ಕೈದಿಗಳ ಕೈಯಲ್ಲಿ, ಆರೋಪಿಗಳ ಕೈಯಲ್ಲಿ ಹೇಗ್ ಮೊಬೈಲ್ ಕೊಡ್ತಾ ಇದ್ದೀರಿ? ಎಷ್ಟು ದುಡ್ಡು ಪೀಕ್ತಾ ಇದ್ದೀರಿ ಅವ್ರ ಹತ್ರ? ಎಷ್ಟೆಷ್ಟು ನೀವು ಕಮಿಷನ್ ಅನ್ನ ತೆಗೆದುಕೊಳ್ತಾ ಇದ್ದೀರಿ? ಎಲ್ಲರಿಗೂ ಕೂಡ ಒಂದೇ ರೀತಿಯಾದಂತಹ ನ್ಯಾಯ ಅಂತ ಹೇಳ್ತಾ ಇರ್ತೀರಿ, ಎಲ್ಲರೂ ಒಂದೇ ರೀತಿಯಾಗಿ ನಡ್ಸ್ಕೊಳ್ಬೇಕು ಅಂತ ಹೇಳ್ತಾ ಇರ್ತೀರಿ ಜೈಲಾಧಿಕಾರಿಗಳು. ಇದೇನಾ ನೀವು ನಡ್ಸ್ಕೊಳ್ತಾ ಇರುವಂತಹ ರೀತಿ? ಇಡೀ ಗ್ಯಾಂಗ್ ಯಾವ ರೀತಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡ್ಕೊಳ್ತಾ ಇದೆ, ಜೈಲಿನ ಒಳಗಡೆ ಅಂತ ಹೇಳಿ ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ರೌಡಿ ಶೀಟರ್ಗಳಿಗೆ ಯಾವ ರೀತಿಯಾದಂತಹ ರಾಜಾತಿಥ್ಯವನ್ನ ನೀಡಲಾಗ್ತಾ ಇದೆ. ಕೇಕ್ ಎಲ್ಲಿಂದ ಬಂತು? ಕೇಕ್ ಅನ್ನ ಕಟ್ ಮಾಡಿ ಅವರಿಗೆ ಹಾರ, ಆಪಲ್ ಹಾರವನ್ನ ಹಾಕಿ ಸಂಭ್ರಮಾಚರಣೆಯನ್ನ ಮಾಡಿ, ಆ ಒಂದು ಸಂಭ್ರಮಾಚರಣೆಯನ್ನ ಮಾಡಿದಂತಹ ವಿಡಿಯೋ ಜೊತೆ ಜೊತೆಗೆ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೇಗ್ ಹರಿಬಿಟ್ರು, ಮೊಬೈಲ್ ಹೇಗ್ ಸಿಕ್ತು? ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಂಬರೀಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಂಬರೀಶ್, ಈ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ನೀತಿ ಅಂತ ಹೇಳೋದು ಇದೇನು ಹೊಸದೇನಲ್ಲ. ಈಗ ಸಂಭ್ರಮಾಚರಣೆಯನ್ನ ಮಾಡ್ಲಾಗ್ತಾ ಇದೆ, ಅದು ರೌಡಿ ಶೀಟರ್ನ ಸಂಭ್ರಮಾಚರಣೆ. ದರ್ಶನ್ ಅವರ ವಿಚಾರವನ್ನ ನಾವು ತೆಗೆದುಕೊಳ್ಳೋದಾದ್ರೆ ಹಾಸಿಗೆ ದಿಂಬು ಕೊಡೋದಕ್ಕೂ ಕೂಡ ಕೋರ್ಟ್ ಹತ್ರ ಹೋಗಿ ಪರ್ಮಿಷನ್ ತೆಗೆದುಕೊಂಡು ಬನ್ನಿ, ವಾಕ್ ಮಾಡೋದಕ್ಕೂ ಕೋರ್ಟ್ ಪರ್ಮಿಷನ್ ಬೇಕು. ಹಾಗಿದ್ರೆ ಈ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆಲ್ಲ ಕೋರ್ಟ್ ಸಮ್ಮತಿ ಕೇಳೋದಿಲ್ವಾ ಜೈಲಾಧಿಕಾರಿಗಳು? ಇದೇನಾ ನಡ್ಸ್ಕೊಳ್ಳುವಂತಹ ರೀತಿ?
ಹೌದು ರಮ್ಯಾ, ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನು ಕೈದಿಗಳಿಗೆ ರಾಜಾತಿಥ್ಯಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿಲ್ಲ ಅನ್ನುವಂಥದ್ದು ಈ ಒಂದು ವಿಡಿಯೋ ಮತ್ತೆ ಇದೊಂದು ಇದ್ರ ಪುಸ್ತಕ ಹೇಳ್ಬೋದು. ದರ್ಶನ್ಗೆ ಹಾಸಿಗೆ ದಿಂಬು ಕೊಡೋದಕ್ಕೆ ಏನು ಸಾಕಷ್ಟು ಏನು ಖ್ಯಾತೆ ಇತ್ತು. ಮತ್ತೆ ಜೊತೆಗೆ ಆ ಪರ ಜೈಲಿನಲ್ಲಿ ಕೂಡ ಇಲ್ಲಿ ದರ್ಶನ್ಗೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರ ಏನು ಪರ ಲಾಯರ್ ಇದ್ದಾರೆ, ಏನು ಕೋರ್ಟ್ ನಲ್ಲಿ ಏನು ವಾದವನ್ನು ಕೂಡ ಮಾಡಿದ್ರು. ಈ ಒಂದು ಇಲ್ಲಿ ಏನಂತಂದ್ರೆ ಪ್ರಮುಖವಾಗಿ ಇಲ್ಲಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಂತಹ ಏನು ಕೈದಿ ಏನ್ ಕೈದಿಗಳೇನಿದ್ದಾರೆ, ವಿಚಾರಣೆ ಕೈದಿಗಳು, ಇವರು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ, ಜೊತೆಗೆ ಕೇಕ್ ಅನ್ನ ತಗೊಂಡು ಕಟ್ ಮಾಡ್ತಾರೆ, ಜೊತೆಗೆ ಆಪಲ್ ಹಾರವನ್ನ ಹಾಕೊಂಡು ಈ ರೀತಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇರುವಂತದ್ದು ಜೈಲಧಿಕಾರಿಗಳು, ಸಿಬ್ಬಂದಿಗಳು ಅನ್ನುವಂಥದ್ದು ನೇರವಾಗಿ ಇಲ್ಲಿ ನೋಡ್ಬೋದು. ಇಲ್ಲಿ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಇಲ್ಲಿ ಏನಂತಂದ್ರೆ ದುಡ್ಡು ಕೊಟ್ರೆ ಜೈಲಿನಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ, ಮತ್ತೆ ಐಷಾರಾಮಿ ಜೀವನವನ್ನ ನಡೆಸಬಹುದು ಅನ್ನೋದು ಸಾಕಷ್ಟು ಬಾರಿ ಏನು ಆರೋಪಗಳು ಕೇಳಿ ಬಂದಿತ್ತು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಫೋಟೋಗಳು ಸಹ ಏನು ವೈರಲ್ ಆಗಿತ್ತು. ಇದಕ್ಕೆ ಕಡಿವಾಣ ಹಾಕ್ತೀವಿ ಅಂತ ಹೇಳಿ ಗೃಹ ಸಚಿವರು ಮತ್ತೆ ಇನ್ನು ಜೈಲಿನ ಎಡಿಜಿಪಿಗಳು ಎಲ್ಲರೂ ಸಹ ಹೇಳಿದ್ರು. ಆದ್ರೆ ಸದ್ಯಕ್ಕೆ ಏನು ಈ ಒಂದು ಅಲ್ಲಿನ ರಾಜಾತಿಥ್ಯಕ್ಕೆ ಏನು ಕೈದಿಗಳ ರಾಜಾತಿಥ್ಯಕ್ಕೆ ಬ್ರೇಕ್ ಸದ್ಯಕ್ಕೆ ಬಿದ್ದಿಲ್ಲ ಅನ್ನುವಂಥದ್ದು ಇಲ್ಲಿ ಕಾಣ್ಬೋದು. ಇಲ್ಲಿ ದೊಮ್ಮಸಂದ್ರದಲ್ಲಿ ಏನೋ ಕೊಲೆ ಆಗಿರುತ್ತೆ. ಏನು ಕಳೆದ ಏನು ಜನವರಿಯಲ್ಲಿ ವೆಂಕಟೇಶ್ ಅಲಿಯಾಸ್ ವೆಂಕಿ ಎನ್ನುವಂತಹ ಕೊಲೆ ಕೇಸ್ನಲ್ಲಿ ನಟೋರಿಯಸ್ ಏನು ರೌಡಿ ಶೀಟರ್ ಆಗಿದ್ದಂತಹ ಅವನು ಏನು ಜೈಲಿಗೆ ಹೋಗಿರ್ತಾನೆ. ಈ ಒಂದು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಆತನ ಒಂದು ಜೈಲಿನ ಆತನನ್ನ ಇಲ್ಲಿ ಏನು ಸಂಭ್ರಮಾಚರಣೆ ಮಾಡಿ ಒಳ್ಳೆ ಸೆಲೆಬ್ರೇಷನ್ ಮಾಡಿರುವಂತದ್ದು, ಜೊತೆಗೆ ಆಪಲ್ ಹಾರವನ್ನ ಹಾಕಿ ಕೇಕ್ ಅನ್ನ ಕಟ್ ಮಾಡಿ ಇಲ್ಲಿ ಒಂದು ರೀತಿಯಾಗಿ ಸಂಭ್ರಮಾಚರಣೆಯನ್ನ ಮಾಡಿ ಇರುವಂತದ್ದು. ಇಲ್ಲಿ ಗುಬ್ಬಚ್ಚಿಯನ್ನ ಶ್ರೀನಾ ಏನಿದ್ದಾನೆ ಇವನು ಸಾಕಷ್ಟು ಪ್ರಕರಣಗಳಲ್ಲಿ ಏನು ಬೇಕಾಗಿದ್ದಂತ ಆರೋಪಿ ಆಗಿರ್ತಾನೆ. ಇಲ್ಲಿ ಕೊಲೆಯೂ ಕೂಡ ಮಾಡಿರ್ತಾನೆ. ಕೊಲೆ ಮಾಡಿ ಜೈಲಿಗೆ ಆತನಿಗೆ ಕಾಲಿಗೆ ಗುಂಡನ್ನ ಹೊಡೆದು ಬಂಧನ ಮಾಡಿ ಜೊತೆಗೆ ಅಲ್ಲಿ ಜೈಲಿಗೆ ಬಿಟ್ಟಿದ್ದಂಥದ್ದು.
ಬಿಟ್ಟರು ಕೂಡ ಅಲ್ಲಿ ಜೈಲಿನಲ್ಲಿ ಈ ರೀತಿಯಾಗಿ ಐಷಾ ಐಷಾರಾಮಿ ಜೀವನವನ್ನ ನಡೆಸ್ತಾನೆ ಅಂತಂದ್ರೆ ಇಲ್ಲಿ ಜೈಲಾಧಿಕಾರಿಗಳು ಸಿಬ್ಬಂದಿಗಳು ಇಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಅಲ್ಲಿ ಏನಂತಂದ್ರೆ ಮೊದಲು ಜಾಮರ್ ಇತ್ತು, ಇದರಿಂದಾಗಿ ಅಲ್ಲಿ ಫೋನ್ಗಳನ್ನ ಬಳಕೆ ಮಾಡ್ತಿದ್ರು ಅಲ್ಲಿ ಅಲ್ಲಿನ ಕೈದಿಗಳು ಅಂತ ಹೇಳ್ತಾ ಇದ್ರು. ಈಗ ಈ ಹೊಸ ಸಿಸ್ಟಮ್ ಕಳೆದ ವರ್ಷ ಅಲ್ಲಿ ಏನಂತಂದ್ರೆ ಕಾಲ್ ಬ್ಲಾಕಿಂಗ್ ಸಿಸ್ಟಮ್ ಅನ್ನ ಏನು ಅಳವಡಿಸಿದ್ದೀವಿ, ಇಲ್ಲಿ ಯಾವುದೇ ರೀತಿಯಾದಂತಹ ಕಾಲ್ ಫೋನ್ಗಳು ಹೋಗೋದಿಲ್ಲ ಅಂತೇಳಿ ಹೇಳ್ತಿದ್ರು. ಜೊತೆಗೆ ಅಲ್ಲಿ ಜೈಲಿನ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎರಡು ಎರಡು ಕಿಲೋಮೀಟರ್ ಸುತ್ತಮುತ್ತ ನಿವಾಸಿಗಳೇನಿದ್ದಾರೆ ಅವ್ರಿಗೂ ಕೂಡ ಏನು ಫೋನ್ ಯಾವುದೇ ರೀತಿಯಾದಂತಹ ವರ್ಕ್ ಆಗಿಲ್ಲ, ನೆಟ್ವರ್ಕ್ ಸಮಸ್ಯೆ ಎದುರಿಸ್ತಿದೆ ಅಂತ ಇದ್ರೆ. ಆದ್ರೆ ಇಲ್ಲಿ ಜೈಲಿನಲ್ಲಿ ಇರುವಂತಹ ಕೈದಿಗಳಿಗೆ ಮಾತ್ರ ಇಲ್ಲಿ ಯಾವ ರೀತಿ ನೆಟ್ವರ್ಕ್ ಸಿಗ್ತದೆ, ಇವರಿಗೆ ಯಾವ ರೀತಿಯಾಗಿ ಮೊಬೈಲ್ಗಳನ್ನ ಬಳಕೆ ಮಾಡ್ತಾರೆ, ಜೊತೆಗೆ ಮೊಬೈಲ್ಗಳು ಯಾವ ರೀತಿಯಾಗಿ ಒಳಗಡೆ ಹೋಗ್ತದೆ ಅನ್ನೋಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಇಲ್ಲಿ ಏನಂತಂದ್ರೆ ಜೈಲಿನ ಸಿಬ್ಬಂದಿಗಳೇ ಇಲ್ಲಿ ಮೊಬೈಲ್ಗಳನ್ನ ಒಳಗಡೆ ತಗೊಂಡು ಹೋಗ್ತಿದ್ದಾರಾ, ಅಥವಾ ಇಲ್ಲಿ ಜೈಲಧಿಕಾರಿಗಳು ಸಿಬ್ಬಂದಿಗಳು ಇಲ್ಲಿ ದುಡ್ಡುಗೋಸ್ಕರ ಈ ರೀತಿಯಾಗಿ ಅವ್ರ ಜೊತೆ ಶಾಮೀಲಾಗಿ ಈ ರೀತಿ ನಡ್ಸ್ಕೊಳ್ತಿದ್ದಾರ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುತ್ತೆ. ಜೊತೆಗೆ ಇಲ್ಲಿ ಏನಂತಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಏನು ವಿಡಿಯೋಗಳು, ಫೋಟೋಗಳು ಸ್ಟೇಟಸ್ಗೆ, ವಾಟ್ಸ್ಆಪ್ ಸ್ಟೇಟಸ್ಗಳಿಗೆ ಜೊತೆಗೆ ಏನು ಇನ್ಸ್ಟಾಗ್ರಾಮ್ ಸ್ಟೇಟಸ್ಗಳಿಗೆ ಹಾಕಿಕೊಂಡು ಈ ಇದ್ದಾರೆ ಈ ಆರೋಪಿಗಳು ಏನು ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇರುವಂತದ್ದು. ಇಲ್ಲಿ ಅವರಿಗೆ ಬೇಕಾದ ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಸಿಗುತ್ತೆ.
ಅಂಬರೀಶ್, ನೋಡಿ, ಎಡಿಜಿಪಿ ದಯಾನಂದ್ ಅವರು ಬಹಳ ಸ್ಟ್ರಿಕ್ಟ್ ಅನ್ನೋದನ್ನ ನಾವು ಕೇಳ್ಪಟ್ಟಿದೀವಿ, ಅದು ನಿಮಗೂ ಕೂಡ ಗೊತ್ತಿದೆ. ಅವರ ಸ್ಟ್ರಿಕ್ಟ್ನೆಸ್ ಇದೇನಾ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡ್ತಾ ಇದೆ ಅಲ್ವಾ?
ಹೌದು ರಮ್ಯಾ, ಕಳೆದ ವಾರವಷ್ಟೇ ಎಡಿಜಿಪಿ ದಯಾನಂದ್ ರವರು ಕೂಡ ಏನು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿ ಅಲ್ಲಿನ ಏನು ಪರಿಶೀಲನೆಯನ್ನ ಮಾಡ್ಕೊಂಡು ಹೋಗಿದ್ರು. ಆದ್ರೆ ಈಗ ಏನಂತಂದ್ರೆ ಈಗ ಸಿಕ್ಕಿರುವಂತಹ ಫೋಟೋ ವಿಡಿಯೋಗಳು ಏನ ಅಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳು ಯಾವ ಮಟ್ಟಿಗೆ ರಾಜಾತಿಥ್ಯವನ್ನ ಅನುಭವಿಸಿದ್ದಾರೆ ಅನ್ನೋಂಥದ್ದು. ಒಂದೇ ಬ್ಯಾರಕ್ ನಲ್ಲಿ ಒಂದೇ ಇದರಲ್ಲಿ ಸೆಲ್ ನಲ್ಲಿ ಸುಮಾರು ಒಂದು ನೂರು ಜನ ಸೇರ್ಕೋತಾರೆ, ಒಂದು ಬರ್ತ್ಡೇ ಪಾರ್ಟಿ ಮಾಡ್ತಾರೆ, ಕೇಕ್ ಅನ್ನ ಕಟ್ ಮಾಡಿ ಆ ಸಂಭ್ರಮಾಚರಣೆ ಮಾಡ್ತಾರೆ ಅಂತಂದ್ರೆ ಅಲ್ಲಿನ ಜೈಲು ಸಿಬ್ಬಂದಿಗಳು ಇರ್ತಾರೆ, ಜೈಲಧಿಕಾರಿಗಳು ಅಲ್ಲೇ ಇರ್ತಾರೆ, ಮತ್ತೆ ಅಲ್ಲಿ ಸಿಸಿಟಿವಿ ಕ್ಯಾಮೆರಾ ಸರಹದ್ದಿನಲ್ಲಿ ಇರ್ತದೆ. ಇಷ್ಟಿದ್ರೂ ಕೂಡ ಇಷ್ಟೆಲ್ಲ ಒಂದು ಐಷಾರಾಮಿ ಜೀವನ ರಾಜಾತಿಥ್ಯ ನಡೀತಿದೆ, ಮತ್ತೆ ಏನು ಕೈದಿಗಳ ಕಳ್ಳಾಟ ಏನು ನಡೀತಾ ಇದೆ ಅಂತಂದ್ರೆ ಇಲ್ಲಿ ಯಾವ ರೀತಿಯಾಗಿ ಇನ್ನ ಜೈಲಾಧಿಕಾರಿಗಳು ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು. ಕಳೆದ ಏನು ದರ್ಶನ್ ವಿಚಾರವಾಗಿ ದರ್ಶನ್ ಫೋಟೋ ಮತ್ತೆ ವಿಡಿಯೋಗಳು ಏನು ಜೈಲಿನಲ್ಲಿ ರಾಜಾತಿಥ್ಯ ಇದು ಇದು ವಿಚಾರದಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು.
ಮತ್ತೆ ಇತ್ತೀಚೆಗೆ ಕೋರ್ಟ್ನಲ್ಲೂ ಕೂಡ ದರ್ಶನ್ ಪರ ವಕೀಲರು ಒಂದು ಮಾತು ಹೇಳ್ತಾರೆ, ಪಾಕಿಸ್ತಾನದ ಆರೋಪಿಗಳಿಗೆ ಸೌಕರ್ಯವನ್ನ ಕೊಡ್ತಾ ಇದ್ದಾರೆ ಇಲ್ಲಿ, ಮತ್ತೆ ಕೇರಮು ಚೆಸ್ ಆಡೋದಕ್ಕೆ ಸೌಲಭ್ಯವನ್ನ ಒದಗಿಸ್ತಾ ಇದ್ದಾರೆ, ಅವ್ರಿಗೊಂದು ನ್ಯಾಯ, ವಿಚಾರಣಾಧೀನ ಕೈದಿಯಾಗಿರುವಂತಹ ದರ್ಶನ್ಗೊಂದು ನ್ಯಾಯನ ಅಂತ ಹೇಳಿ ಅವರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ರು. ಆ ಗಂಭೀರದ ಆರೋಪವನ್ನ ನಾವು ಗಮನಿಸ್ತಾ ಇದ್ರೆ ಇದೊಂದು ಜಸ್ಟ್ ಒಂದು ನಿದರ್ಶನ, ಇದೊಂದು ಜಸ್ಟ್ ಎಕ್ಸಾಂಪಲ್ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ಹಾಗಿದ್ರೆ ಜೈಲಲ್ಲಿ ಆಗ್ತಾ ಇರುವಂತಹ ಹಾಗೂ ಹೋಗುಗಳು ಮತ್ತೆ ಅಲ್ಲಿ ನಡೀತಾ ಇರುವಂತಹ ಎಲ್ಲಾ ವಿಚಾರಗಳು ಸತ್ಯ ಅನ್ನುವಂತಹ ವಿಚಾರವನ್ನ ಬಿಂಬಿಸ್ತಾ ಇದೆ ಅಲ್ವಾ?
ಹೌದು ರಮ್ಯಾ, ದರ್ಶನ್ಗೆ ಹಾಸಿಗೆ ಅವ್ರು ಕೇಳಿದ್ದು ಸಾಮಾನ್ಯ ಒಂದು ವಿಚಾರ ಅಂದ್ರೆ ಎಲ್ರಿಗೂ ಕೊಡುವಂತಹ ಕೈದಿಗಳಿಗೆ ಏನಂತಂದ್ರೆ ಆರೋಗ್ಯ ಸಮಸ್ಯೆ ಇರುವಂತವ್ರಿಗೆ ಕೇಳುವಂತಹ ಏನು ಹಾಸಿಗೆ ದಿಂಬನ್ನ ಕೇಳಿದ್ರು. ನನಗೆ ಬ್ಯಾಕ್ ಪೈನ್ ಇದೆ, ಈ ಒಂದು ಹಿನ್ನೆಲೆಯಲ್ಲಿ ಅವರ ನ್ಯಾಯಾಧೀ ಏನು ಅವರ ಒಂದು ಲಾಯರ್ ಏನಿದ್ದಾರೆ ಇವ್ರ ಮೂಲಕ ಕೋರ್ಟ್ ನಲ್ಲಿ ಹಾಸಿಗೆ ದಿಂಬು ನನಗೆ ಕೊಡ್ತಿಲ್ಲ ಜೈಲಿನಲ್ಲಿ ಅನ್ನುವಂಥದ್ದನ್ನ ಕೇಳಿದ್ರು. ದರ್ಶನ್ ಇರುವಂತದ್ದು ಏನು ಅಲ್ಲಿ ಕ್ವಾರಂಟೈನ್ ಜೈಲ್ ಏನಿದೆ ಇಲ್ಲಿ ಅಲ್ಲಿ ಅಲ್ಲಿರುವಂತದ್ದು ಈ ಒಂದು ಕೈದಿಗಳೆಲ್ಲ ಇರುವಂತದ್ದು ಆ ಯಾವಾಗ ಮಾಮೂಲಿ ಜೈಲಿನಲ್ಲಿ ಇರುವಂತದ್ದು. ಈ ಒಂದು ಜೈಲಿನಲ್ಲಿ ಈ ರೀತಿಯಾಗಿ ಐಷಾರಾಮಿ ಜೀವನ ನಡೀತಿದೆ. ಅಲ್ಲೂ ಕೂಡ ಕೆಲ ಕೈದಿಗಳಿಗೆ ಐಷಾರಾಮಿ ಅಂದ್ರೆ ದರ್ಶನ್ಗೆ ಕಳೆದ ಬಾರಿ ಐಷಾರಾಮಿ ಜೀವನ ರಾಜಾತಿಥ್ಯ ಒಂದು ಪಡೆದುಕೊಂಡಿದ್ದೇ ಈ ರೀತಿ ಮುಳುವಾಗಿದೆ, ಮತ್ತೆ ಸೆಲೆಬ್ರಿಟಿ ಆಗಿರೋದೇ ಮುಳುವಾಗಿದೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿರ್ತದೆ. ಜೊತೆಗೆ ಇವ್ರಿಗೆ ಒಂದ್ ರೀತಿಯಾಗಿ ಈ ಕೈದಿಗಳಿಗೆ ಯಾವ ರೀತಿಯಾಗಿ ಒಂದು ಮೊಬೈಲ್ಗಳು ಹೋಗ್ತದೆ, ಮತ್ತೆ ಜೊತೆಗೆ ವಿಡಿಯೋ ಕಾಲ್ ಕೂಡ ಹೊರಗಡೆ ಮಾಡುವಂತಹ ಸ್ಪೆಷಾಲಿಟಿ ಕೂಡ ಇರ್ತದೆ. ವಿಡಿಯೋ ಕಾಲ್ ಮಾಡಿ ಮಾತಾಡುವಂಥದ್ದು, ವಿಡಿಯೋಗಳ ಮೂಲಕ ಏನು ವಿಡಿಯೋಗಳನ್ನ ಕಳಿಸುವಂಥದ್ದು ಅವರ ಒಂದು ಸಹಚರರಿಗೆ, ಈ ರೀತಿಯಾಗಿ ಇರುವಂತದ್ದು. ಇಲ್ಲಿ ಏನಂದ್ರೆ ಪ್ರಮುಖವಾಗಿ ಇಲ್ಲಿ ಒಂದು ದರ್ಶನ್ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು, ದರ್ಶನ್ ಏನು ಎಲ್ಲ ಸಿಕ್ ಎಲ್ಲ ಸೌಲಭ್ಯ ಇದ್ದು ಈ ರೀತಿಯಾಗಿ ಏನಾದ್ರೂ ಕೇಳ್ತಿದ್ದಾರಾ, ಅಥವಾ ದರ್ಶನ್ಗೆ ಈ ಸೌಲಭ್ಯ ಸಿಕ್ಕಿಲ್ವಾ, ಮತ್ತೆ ಈ ಕೈದಿಗಳಿಗೆ ಯಾವ ರೀತಿ ಸೌಲಭ್ಯ ಸಿಕ್ತಿದೆ ಅನ್ನುವಂಥದ್ದು ಇನ್ನಷ್ಟೇ ಏನು ಗೃಹ ಸಚಿವರು ಆಗಿರ್ಬೋದು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಎಡಿಜಿಪಿ ದಯಾನಂದ್ ಅವರು ಉತ್ತರ ಕೊಡಬೇಕಾಗಿದೆ.
ಅಂಬರೀಶ್, ನೋಡಿ, ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಆದೇಶ ಏನಿದೆ, ಆ ಒಂದು ಆದೇಶ ಬರೀ ದರ್ಶನ್ಗೆ ಮಾತ್ರನಾ, ಬೇರೆ ಬೇರೆ ಖೈದಿಗಳಿಗೆ ಅನ್ವಯ ಆಗೋದಿಲ್ವಾ ಅಂತ ಹೇಳಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ ಅಂಬರೀಶ್.